ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಪಾಂಡವರ ಪರವಾಗಿ ಒಬ್ಬ ಬ್ರಾಹ್ಮಣ ರಾಜದೂತ ಶಲ್ಯನ ಆಸ್ಥಾನಕ್ಕೆ ಬರ್ತಾನೆ. ಧರ್ಮಯುದ್ಧ ನಡೆಯೋದಿದೆ, ತಾವು ಬಂದು ತಾವು ಮತ್ತು ತಮ್ಮ ಸೈನ್ಯ ಮಕ್ಕಳು ಎಲ್ಲರೂ ಬಂದು ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿಬಿಟ್ಟು ಪಾಂಡವರು ಅಂದರೆ ನಿನ್ನ ಸೋದರಳಿ ಅಂದರು ನನ್ನ ಮುಖಾಂತರ ಹೇಳಿ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಪಾಂಚಾಲದ ಪುರೋಹಿತ ಈ ಥರ ಬಂದು ಹೇಳಿದ್ದರಿಂದ ಶಲ್ಯ ಕೂಡ ಉತ್ಸಾಹಿತನಾಗ್ತಾನೆ. ತನ್ನ ದೇಶದ ಎಲ್ಲ ಜನಸಮೂಹವನ್ನ, ಕೃಷಿ ವೃತ್ತಿಯ ವೈಶ್ಯರನ್ನ, ಉಳಿದ ಸೈನಿಕರನ್ನ ಎಲ್ಲರನ್ನೂ ಕೂಡ ಯುದ್ಧದಲ್ಲಿ ತಯಾರು ಮಾಡ್ಕೊಳ್ಳೋಕ್ಕೆ ಹೇಳ್ತಾನೆ. ಅವರನ್ನು ತಾನು ಕೂಡ ಮತ್ತೆ ಮತ್ತೆ ಒಂದು ತರಬೇತಿಯನ್ನು ಪಡ್ಕೊಳ್ತಾ ಇರ್ತಾನೆ. ಜನಕ್ಕೂ ಕೂಡ ಅದೇ ರೀತಿಯ ತರಬೇತಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಪಾಂಚಾಲದ ಪುರೋಹಿತ ಬಂದು ರುಕ್ಮರಥನನ್ನು ಕೂಡ ಗೆದ್ದುಕೊಂಡು ಹೋಗಿರ್ತಾನೆ. ಹೇಗೆ ಅಂತಂದ್ರೆ, ಪಾಂಡವರ ಮಕ್ಕಳು ಎಲ್ಲರೂ ಧೈರ್ಯವಂತರು, ಧೈರ್ಯಶಾಲಿಗಳು. ನಿನ್ನ ಮಗಳನ್ನ ಸ್ವಯಂವರ ಏರ್ಪಾಟ್ ಮಾಡಿದಾಗ ಅವ್ರಿಗೆ ಹಾರ ಹಾಕೋ ಹಾಗೆ ಮಾಡಿದ್ರೆ ಆಕೆ ಮುಂದೆ ಒಂದಲ್ಲ ಒಂದು ದಿವಸ ಪಟ್ಟಮಹಿಷಿ ಆಗ್ತಾಳೆ ಅಂತ ಕೂಡ ಸೂಚಿಸಿ ಹೋಗಿರ್ತಾನೆ. ಇದರಿಂದ ಅವನಿಗೂ ಕೂಡ ಸಂತೋಷ ಆಗಿರುತ್ತೆ. ಅವನ ಮನಸ್ಸಿನಲ್ಲಿದ್ದ ಸ್ವಯಂವರದ ವಿಚಾರವನ್ನ ಆ ಪುರೋಹಿತ ಅನುಮೋದನೆ ಮಾಡಿರ್ತಾನೆ. ಅದಕ್ಕೆ ತಾವೆಲ್ಲ ಬರೋದಾಗಿ ಪಾಂಚಾಲರೇ ಅಲ್ಲದೆ ಪಾಂಡವರ ಪರವಾಗೂ ಕೂಡ ತಾನೇ ಹೇಳಿರ್ತಾನೆ. ಜೊತೆಗೆ ತಾನೇ ವೇದ ಮತ್ತು ಯುದ್ಧ ವಿದ್ಯೆಯನ್ನು ಕಲಿಸಿದ್ದ ಪಾಂಡವರ ಹಿರಿಯ ಮಗನಿಗೆ ಮಾಲೆ ಹಾಕಿದ್ರೆ ಅವನು ಪುಣ್ಯವಂತ ಅನ್ನೋದನ್ನು ಕೂಡ ಸೂಚಿಸಿರ್ತಾನೆ. ರುಕ್ಮರಥನ ಮನಸ್ಸು ಈಗ ಪಾಂಡವರ ಪರ ತಿರುಗತ್ತೆ. ರಾಜಸೂಯ ಮಾಡಿ ಆರ್ಯ ಜಗತ್ತಿನಲ್ಲೇ ವೈಭವ ಖ್ಯಾತಿಗಳನ್ನು ಗಳಿಸ್ಕೊಂಡವರು ಅವರು. ಅಂಥವರ ಹಿರಿಯ ಮಗನಿಗೆ ತನ್ನ ಮಗಳು ಹಿರಿಯ ಅರಸಿ ಆದರೆ ಇದನ್ನೆಲ್ಲ ಯೋಚನೆ ಮಾಡಿ ಹೆಂಡತಿ ಕೈಲಿ ಹೇಳ್ತಾನೆ. ಆಕೆನೂ ಇದಕ್ಕೆ ಒಪ್ತಾಳೆ, ಒಬ್ಬತಾಳೆ. ಮಗಳನ್ನ ಕರೆದು ಹೇಳ್ತಾಳೆ, ನಿನ್ನ ಅಜ್ಜನ ತಂಗಿ ಮೊಮ್ಮಗ, ಅವನಿಗೆ ಮಾಲೆ ಹಾಕ್ಬಿಡು ನೀನು, ಮುಂದೆ ರಾಜಸೂಯಕ್ಕೋ ಅಥವಾ ಅಶ್ವಮೇಧಕ್ಕೋ ಕಂಕಣ ಕಟ್ಟಿಸ್ಕೊಳ್ಳೋ ಭಾಗ್ಯ ನಿನ್ನದಾಗತ್ತೆ ಅಂತ ಕೂಡ ತಂದೆ ಹೇಳ್ತಾನೆ. ಆಗ ಮಗಳು ಕೇಳ್ತಾಳೆ, ಅಪ್ಪ ಹುಡುಗ ಸುದೃಢನಾಗಿದ್ದಾನ, ಸುಂದರನಾಗಿದ್ದಾನ, ನೀನ್ ನೋಡಿದೀಯಾ ಅಂತ ಕೇಳಿದಾಗ ತಂದೆ ಹೇಳ್ತಾನೆ, ಪಾಂಡವರ ಮಗ ಅಂತಂದ್ಮೇಲೆ ಸುದೃಢನಾಗಿರದೆ ಇರಕ್ ಸಾಧ್ಯನಾ ಅಂತ. ಮಗಳ ಮುಖದಲ್ಲಿ ನಗು ಹರಡುತ್ತೆ. ರುಕ್ಮರಥನು ತಮ್ಮಂದಿರಾದ ವಜ್ರ, ಅಜಯರು ಅಲ್ಲದೆ ತನ್ನ ಗಂಡ ಮಕ್ಕಳನ್ನು ಕೂಡ ಯುದ್ಧದ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ತಾನೆ. ಅವರು ನಿರೀಕ್ಷಿಸಿದ ಹಾಗೇನೆ ಬಾನಿನಲ್ಲಿ ಮೋಡಗಳು ಕವಿಯುತ್ತವೆ, ಮೈ ಬೆವರು ಕಿತ್ತು ಸುರಿಯುತ್ತೆ, ಧಗೆಯ ಶೆಕೆ ಬೆವರಿನ ಕಾವಾಗತ್ತೆ. ಒಂದು ರಾತ್ರಿ ಎಲ್ಲರೂ ಮಾಳಿಗೆ ಮೇಲೆ ಮಲ್ಕೊಂಡಿದ್ದಾಗ ಉದ್ಯಾನದಲ್ಲಿ ಹೊರ ಅಂಗಳದಲ್ಲೂ ಕೂಡ ಎಷ್ಟೋ ಜನ ಮಲಗಿರ್ತಾರೆ. ಪಟ ಪಟ ಅಂತ ಮಳೆ ಬೀಳಕ್ ಪ್ರಾರಂಭ ಆಗತ್ತೆ. ಎಲ್ಲರೂ ಎದ್ದು ಕೂತ್ಕೊಂತಾರೆ.
ಯೋ ವರ್ಧನ ಓಷಧೀನಾಂ ಯೋ ಅಪಾಂ ಯೋ ವಿಶ್ವಸ್ಯ ಜಗತೋ ದೇವ ಈಶೆ ಅಂತ ಹೇಳ್ಕೊಳ್ಳೋಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತು ಪಟಗುಟ್ತಾ ಇದ್ದಂತಹ ಹನಿಗಳು ಅನಂತರ ಧೋ ಧೋ ಅಂತ ಸುರಿಯೋಕೆ ಪ್ರಾರಂಭ ಆಗತ್ತೆ. ತನ್ನ ಅರಮನೆಯ ಉದ್ಯಾನದಲ್ಲಿದ್ದ ವೃದ್ಧ ರಾಜ ಮಲಗಿದ್ದಲ್ಲಿಗೆ ಎಲ್ಲರೂ ಓಡ್ ಹೋಗ್ತಾರೆ. ಮನೆಯ ಪುರೋಹಿತ ಹೋಮದತ್ತ ಕೂಡ ತನ್ನ ಹೆಂಡತಿ ಸಮೇತ ಅಲ್ಲಿಗೆ ಬರ್ತಾನೆ. ರುಕ್ಮರಥ, ವಜ್ರ, ಅಜಯರ ಹೆಂಡತಿಯರು ಕೂಡ ಮಕ್ಕಳು ಎಲ್ಲರೂ ಕೂಡ್ಕೊಂತಾರೆ. ಹೋಮದತ್ತ ಹೇಳ್ಕೊಟ್ಟಿದ್ದ ಹಾಗೇನೆ ಗಟ್ಟಿ ಅವನ ಗಟ್ಟಿ ಕಂಠವನ್ನ ಅನುಸರಿಸಿ ಎಲ್ಲರೂ ಗಟ್ಟಿಯಾಗಿ ಮಳೆಯ ಅಧಿಪತಿಯಾದ ಪರ್ಜನ್ಯನ ಸ್ತುತಿಯನ್ನ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಸುರುಗುಟ್ಟು ಹನಿಗಳ ಸದ್ದನ್ನ ಭೇದಿಸ್ಕೊಂಡು ಮೋಡಕ್ಕೆ ಏರಿ ಕೇಳಿಸೋ ಹಾಗೆ ಅವರೆಲ್ಲರೂ ಸ್ತುತಿಸ್ತಾ ಇರ್ತಾರೆ. ಇದಂ ವಚಃ ಪರ್ಜನ್ಯಾಯ ಸ್ವರಾಜೆ ಹೃದೋ ಅಸ್ತ್ವಂತರಂ ತಜ್ಜ ಜೋಷತ್ ಮಯೋಭುವಃ ವೃಷ್ಟಯಃ ಸೂತ್ಮಸ್ಯೆ ಸುಪಿಪ್ಪಲ ಔಷಧೀರ್ದೇವ ಗೋಪಾಹ ಅಂತ ಸ್ತುತಿ ಮುಗಿಯುತ್ತೆ. ಆಮೇಲೆ ಅಲ್ಲಿದ್ದಂತಹ ವೃದ್ಧರು, ಬಾಲರು, ಗಂಡ್ರು, ಹೆಣ್ಮಕ್ಳು ಎಲ್ಲರೂ ತಮ್ಮ ಮೇಲು ವಸ್ತ್ರಗಳನ್ನು ತೆಗೆದೆಸಿತಾರೆ. ಬೇಸಿಗೆಯಲ್ಲಿ ಗುಳ್ಳೆಗಳಾಗಿದ್ದಂತಹ ತಮ್ಮ ಬೆನ್ನು, ಭುಜ, ಎದೆಗಳನ್ನ ವರ್ಷದ ಮೊದಲ ಬೆಳೆಗೆ ಮಳೆಗೆ ಆನಿಸಿ ಚದುರ್ತಾರೆ. ಪರ್ಜನ್ಯ ಮಂತ್ರವನ್ನ ತಮಗೆ ಇಷ್ಟ ಬಂದ ಲಯದಲ್ಲಿ ಹೇಳ್ಕೊಂಡು ಕುಣಿಲಿಕ್ಕೂ ಕೂಡ ಪ್ರಾರಂಭ ಮಾಡ್ತಾರೆ. ಮಳೆನೂ ನಿಲ್ಲೋದಿಲ್ಲ, ಯಾರು ಕುಣಿಯೋದನ್ನು ನಿಲ್ಲಿಸೋದಿಲ್ಲ, ಒಳಗೂ ಹೋಗೋದಿಲ್ಲ. ಬಿಚ್ಚಿದ ತಲೆ ಕೂದಲಿಂದ ಮೈ ಮೇಲೆ, ಕಣ್ಣು, ಮೂಗು, ತುಟಿಗಳ ಮೇಲೆಲ್ಲ ಹರಿಯೋ ನೀರಿನ ಉತ್ಸಾಹದಿಂದಲೇ ಶಲ್ಯರಾಜ ಕೂಡ ಗಟ್ಟಿಯಾಗಿ ಹಾಡ್ತಾನೆ, ಗಟ್ಟಿಯಾಗಿ ಕುಣಿತಾನೆ. ಮಳೆ ಬಿದ್ದ ಮೇಲೆ ವೈಶ್ಯರೆಲ್ಲ ಕೃಷಿ ಕೆಲಸಕ್ಕೆ ಹಿಂತಿರುಗ್ತಾರೆ. ಆದ್ರೆ ರಾಜವಂಶದವ್ರು ಮಾತ್ರ ಯುದ್ಧ ವಿದ್ಯಾಭ್ಯಾಸವನ್ನ ನಿಲ್ಲಿಸೋದಿಲ್ಲ. ಒಂದು ವಾರಕ್ಕೂ ಮೀರಿ ದಿನ ಮೂರ್ನಾಲ್ಕು ಬಾರಿ ಮಳೆ ಸುರಿಯುತ್ತೆ. ಕಾಯ್ದ ಭೂಮಿ ನೀರು ಕುಡಿದು ಕಾವು ಹೊರಗೆ ಬಂದು ಮತ್ತೆ ಮಳೆಗೆ ತಂಪು ತಿರುಗಿ ಮತ್ತೆ ಸೇದ್ಕೊಂಡು ಮತ್ತೆ ಮಳೆಯನ್ನು ಹೀರಿ ಕುಡಿದು ನೆಲ ಹದ ಆಗ್ತಾ ಹೋಗುತ್ತೆ. ವೈಶ್ಯರಿಗೆಲ್ಲ ಹಿಗ್ಗೋ ಹಿಗ್ಗು. ಜನರ ಮನಸ್ಸಿನಿಂದ ಯುದ್ಧದ ಉತ್ಸಾಹದ ಕಾವು ಕಡಿಮೆ ಆಗ್ತಾ ಹೋಗುತ್ತೆ. ಮಳೆ ನಿಂತು ಮತ್ತೆ ಬಿಸಿಲಿನ ಬೆವರು ಕಾವು ಏರ್ತಾ ಇರೋ ಸಮಯದಲ್ಲಿ ಒಂದು ದಿವಸ ತ್ರಿಗರ್ತದ ಐದು ಜನ ದೊರೆಗಳಲ್ಲಿ ಒಬ್ಬನಾದಂತಹ ಸುಶರ್ಮ ಈ ಶಾಕಲ ಪಟ್ಟಣಕ್ಕೆ ಬರ್ತಾನೆ. ಮಹಾರಾಜ ಶಲ್ಯನಿಗೆ ಗೌರವದಿಂದ ನಮಸ್ಕಾರ ಮಾಡ್ತಾನೆ, ಮಧುಪರ್ಕಗಳನ್ನು ಸ್ವೀಕಾರ ಮಾಡ್ತಾನೆ. ಇವನು ತನ್ನ ಮಗನಾದ ರುಕ್ಮರಥನ ಸ್ನೇಹಿತ, ಅವನ ಸಮವಯಸ್ಕ ಅನ್ನೋದು ಕೂಡ ಶಲ್ಯನಿಗೆ ಗೊತ್ತಿರುತ್ತೆ. ಬೆಂಗಾಲಿನವರಿಗೆ ಊಟ, ಕುದುರೆಗಳಿಗೆ ಮೇವು ಕೊಡೋ ಹಾಗೆ ಆಳುಗಳಿಗೆ ತಿಳಿಸಿ ಆಮೇಲೆ ಅವನು ಹೇಳ್ತಾನೆ, ರುಕ್ಮರಥ, ಈಗ ತಾನೇ ಅಭ್ಯಾಸ ಕಣಕ್ಕೆ ಹೋಗಿದ್ದಾನೆ, ಕರೆಸ್ತೀನಿ, ಅಲ್ಲಿವರೆಗೂ ವಿಶ್ರಾಂತಿ ತಗೋ ಅಂತ. ರುಕ್ಮರಥನ ಮನೆಗೆ ಹೊಂದ್ಕೊಂಡಿದ್ದಂತಹ ಅತಿಥಿ ಗೃಹದಲ್ಲಿ ಸುಶರ್ಮ ಸ್ನಾನಾದಿಗಳನ್ನ ಮುಗಿಸ್ಕೊಳ್ತಾನೆ, ವಿಶ್ರಾಂತಿ ತಗೋತಾ ಇರ್ತಾನೆ. ಅಷ್ಟೊತ್ತಿಗೆ ಆತನ ಗೆಳೆಯ ಆಗಿದ್ದಂತಹ ಶಲ್ಯನ ಮಗ ರುಕ್ಮರಥ ಅಲ್ಲಿಗೆ ಬರ್ತಾನೆ. ಗೆಳೆಯರಿಬ್ರು ಒಬ್ರನ್ನೊಬ್ಬರು ತಬ್ಕೊಂತಾರೆ, ಅಲ್ಲಿಗೆ ತರಿಸ್ಕೊಂಡು ಊಟವನ್ನು ಮಾಡ್ತಾರೆ. ನೀನ್ ಬರೋ ಹೊತ್ತಿಗಾಗ್ಲೇ ಅಡುಗೆ ಆಗಿತ್ತು, ನಿನ್ನ ಗೌರವಕ್ಕೆ ಅಂತ ಹೇಳ್ಬಿಟ್ಟು ರಾತ್ರಿ ಒಂದು ದೊಡ್ಡ ಹೋರಿಯನ್ನ ಕಡಿದು ಮಾಡ್ತಾರೆ. ಕಡೆಗಣಿಸಿದ್ರು ಅಂತ ಸಿಟ್ ಮಾಡ್ಕೋಬೇಡ ಅಂತ ರುಕ್ಮರಥ ಗೆಳೆಯನಿಗೆ ಉಪಚಾರ ಮಾಡ್ತಾನೆ. ಸುಶರ್ಮ ಆಡಿನ ಮಾಂಸದ ಚರ್ಮ ಚೂರನ್ನ ಕೈಲಿ ಹಿಡಿದು ಚೀಪ್ತಾ ಇರ್ತಾನೆ. ಆಗ ರುಕ್ಮರಥ ಕೇಳ್ತಾನೆ, ಎಲ್ಲಿಂದ ಬಂದೆ ನೀನು ಅಂದಾಗ, ನಮ್ಮೂರಿಂದ ಅಂತ ಸುಶರ್ಮ ಹೇಳ್ತಾನೆ. ಸುಳ್ಳು ಹೇಳ್ತೀಯ, ನಿನ್ನ ಊರಿಂದ ಬಂದಿದ್ರೆ ಚಂದ್ರಭಾಗ ನದಿ ಕಡೆಯಿಂದ ಬರ್ಬೇಕಾಗಿತ್ತು, ನೀನ್ ಬಂದಿದ್ದು ಶತದ್ರು ಕಡೆಯಿಂದ ಅಂತ ರುಕ್ಮರಥ ನಗ್ತಾನೆ ಹೇಳ್ತಾನೆ. ಓ, ನಿನ್ನ ಗೂಢಚರ್ಯ ವ್ಯವಸ್ಥೆ ತುಂಬಾ ಚುರುಕಾಗಿದೆ ಅಂತ ಸುಶರ್ಮನು ನಗ್ತಾನೆ ಹೇಳ್ತಾನೆ. ಅಂದ್ರೆ ನೀನ್ ಹಸ್ತಿನಾವತಿಗೆ ಹೋಗಿದ್ಯಾ ಅಂತ ರುಕ್ಮರಥ ಕೇಳಿದಾಗ, ನಿನ್ನಿಂದ ಏನು ಮುಚ್ಚಿಡಕ್ಕಾಗಲ್ಲಪ್ಪ, ಸ್ನೇಹಿತನ ಹತ್ರ ಮುಚ್ಚುಮರೆ ಏನಿಲ್ಲ, ಊಟ ಆಗ್ಲಿ ಹೇಳ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ಬಡಿಸ್ತಾ ಇದ್ದಂತಹ ಚಿಕ್ಕ ವಯಸ್ಸಿನ ಸುಂದರಿಯರ ಎದುರಿಗೆ ಮಾತಾಡಕ್ಕೆ ಆಗದೆ ಇರುವಂತಹ ವಿಷಯ ಅಂತ ರುಕ್ಮರಥ ಅರ್ಥ ಮಾಡ್ಕೊಳ್ತಾನೆ. ತ್ರಿಗರ್ತದ ಕಡೆ ಮಳೆ ವಿಷಯವನ್ನ ಕೇಳ್ತಾನೆ. ಊಟ ಎಲ್ಲ ಮುಗಿಯುತ್ತೆ. ಆ ನಂತರ ರುಕ್ಮರಥ ಕೇಳ್ತಾನೆ, ಬಡಿಸ್ತಿದ್ರಲ್ಲ ಈ ಹೆಂಗಸರು, ಇವರಲ್ಲಿ ಯಾರಾದ್ರೂ ನಿನ್ನ ವಿಶ್ರಾಂತಿಗೆ ಬೇಕಾ ಅಂತ ಕೇಳಿದಾಗ, ಅದೆಲ್ಲ ರಾತ್ರಿಗೆ, ಈಗ ಮಾತಾಡೋಣ ಬಾ ಅಂತ ಸುಶರ್ಮ ಗೆಳೆಯನನ್ನ ಕರೀತಾನೆ. ದಾಸಿಯರನ್ನೆಲ್ಲ ಕಳಿಸ್ತಾರೆ. ಒಳಭಾಗದಲ್ಲಿದ್ದಂತಹ ನಯವಾದ ಹಲಗೆಯ ಅಟ್ಟಣೆ ಮೇಲೆ ಹಾಕಿದ್ದಂತಹ ಅಗಲವಾದ ಹಾಸಿಗೆ ದಿಂಬುಗಳ ಹತ್ತಿರಕ್ಕೆ ಅತಿಥಿಯನ್ನ ಆ ರುಕ್ಮರಥ ಕರ್ಕೊಂಡು ಹೋಗ್ತಾನೆ. ಹತ್ತಿರನೇ ಜೂಜಿನ ದಾಳಗಳು ಕೂಡ ಇರುತ್ತವೆ. ಆಟ ಶುರು ಮಾಡ್ಬಿಟ್ರೆ ನಾನು ಬಂದ ಮಾತು ಮರ್ತು ಹೋಗ್ಬಿಡುತ್ತೆ, ಅದು ಅಲ್ಲದೆ ನಿನ್ ಕೈಲಿ ಆಟ ಆಡೋದು ಅಂದ್ರೆ ಏನ್ ಸಾಮಾನ್ಯನಾ ಅಂತ ಸುಶರ್ಮ ಹಾಸಿಗೆ ಮೇಲೆ ಕೂತ್ಕೊಂಡು ಬಲತೋಳಿಂದ ದಿಂಬಿಗೆವರೆಗೆ ಹೇಳ್ತಾನೆ. ನೋಡು, ನಾನು ನೀನು ಇಬ್ರು ಸ್ನೇಹಿತರು, ಇದುವರೆಗೂ ಯಾವ ವಿಷಯದಲ್ಲೂ ಜಗಳವೇ ಆಡಿಲ್ಲ, ಜಗಳದ ಭಾವನೆ ಕೂಡ ಮನಸ್ಸಲ್ಲಿ ಹುಟ್ಟೂ ಇಲ್ಲ. ಆಟದಲ್ಲಿ, ಬೇಟೆಯಲ್ಲಿ, ಜೂಜಿನಲ್ಲಿ, ಹೆಂಗಸರ ವಿಷಯದಲ್ಲಿ ಯಾವುದ್ರಲ್ಲೂ ನಾವು ಯಾವುದೂ ವಿಚಾರಕ್ಕೂ ಕಾದಾಡಿಲ್ಲ. ಈಗ ನೋಡು, ಅದೃಷ್ಟ ಒಬ್ಬರ ವಿರುದ್ಧ ಒಬ್ಬರನ್ನ ನಿಲ್ಲಿಸ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಮನುಷ್ಯ ಪ್ರಯತ್ನವನ್ನೆಲ್ಲ ಮುಗಿಸ್ದೆ ಅದೃಷ್ಟದ ಮೇಲೆ ತಪ್ಪು ಹಾಕ್ಬಾರ್ದಲ್ವಾ ನಾವು ಅಂತ ಹೇಳ್ಬಿಟ್ಟು ಸುಶರ್ಮ ಹೇಳ್ತಾನೆ. ರುಕ್ಮರಥ ನಾಲ್ಕಾರು ಬಾರಿ ಉಸಿರೆಳೆದು ಬಿಡೋ ತನಕನೂ ಅವನು ಸುಮ್ಮನಿರ್ತಾನೆ. ಅಷ್ಟರಲ್ಲಿ ಅವನಿಗೆ ಸ್ನೇಹಿತನ ಮಾತಿನ ವಿಷಯ ಅರ್ಥ ಆಗತ್ತೆ. ಆ ನಂತರ ಹೇಳ್ತಾನೆ, ಪಾಂಡವರ ಪರವಾಗಿ ಪಾಂಚಾಲದ ಒಬ್ಬ ಪುರೋಹಿತ ಬಂದಿದ್ದ ಅಂತ ರುಕ್ಮರಥ ಹೇಳಿದಾಗ, ಗೊತ್ತಾಯ್ತಪ್ಪ, ಅವ್ರು ಎಲ್ಲೆಲ್ಲಿಗೆ ಯಾರ್ಯಾರನ್ನು ಕಳಿಸ್ತಾರೆ ಅನ್ನೋದೆಲ್ಲನೂ ದುರ್ಯೋಧನನಿಗೆ ಗೊತ್ತಾಗುತ್ತೆ ಅಂತ ಸುಶರ್ಮ ಹೇಳ್ತಾನೆ.
ನಮ್ಮಪ್ಪನಿಗೆ ಅವರು ತಂಗಿ ಮಕ್ಕಳು ಅಂದ್ಬಿಟ್ಟು ವಿಶೇಷವಾದ ಮೋಹ ಇದೆ. ಮೊಮ್ಮಗಳಿಗೆ ಸ್ವಯಂವರ ಮಾಡಿ ನಾವೆಲ್ಲ ಬರ್ತೀವಿ. ಪಾಂಡವರ ಹಿರಿಯ ಮಗನಿಗೆ ನಿಮ್ಮ ಹುಡುಗಿ ಮಾಲೆ ಹಾಕಿದ್ರೆ ಅವನ ಅದೃಷ್ಟವಂತ ಅಂತ ಆತ ಹೇಳ್ದ. ತಕ್ಷಣ ಅಪ್ಪ ನಾನು, ನನ್ನ ಮಕ್ಕಳು, ನನ್ನ ಸೈನ್ಯ ಪಾಂಡವರಿಗೆ ಮೀಸಲು ಅಂತ ಕೂಡ ಹೇಳ್ಬಿಟ್ಟ. ನನಗೆ ಮಾತಾಡೋಕ್ಕೆ ಅವಕಾಶನೇ ಕೊಡ್ಲಿಲ್ಲ. ಅವನ ಸ್ವಭಾವ ಎಂಥದ್ದು ಅಂತ ನಿನಗೆ ಗೊತ್ತಲ್ಲ ಅಂತ ರುಕ್ಮರಥ ಸುಶರ್ಮನಿಗೆ ಹೇಳ್ತಾನೆ. ಸ್ವಲ್ಪ ಹೊತ್ತು ಇಬ್ರು ಮಾತಾಡೋದಿಲ್ಲ. ಆನಂತರ ಸುಶರ್ಮ ಹೇಳ್ತಾನೆ, ಹಾಗಂತ ನಾನು ನೀನು ಒಬ್ಬರ ಮೇಲೊಬ್ರು ಕಾಯೋದು ನ್ಯಾಯವಾ ಅಂತ ಕೇಳಿದಾಗ ರುಕ್ಮರಥ ಹೇಳ್ತಾನೆ, ಏ ಛೇ ಛೇ, ಅದನ್ನು ತಪ್ಪಿಸ್ಬೇಕು. ನನಗೆ ಒಂದು ಹೊಳಿತಾ ಇದೆ, ಅಪ್ಪ ಮಾತ್ರ ಅವನ ಹಠ ಬಿಡೋದಿಲ್ಲ. ಬಿಡದಿದ್ರೆ ತಾನೇ ಏನಂತೆ, ತೊಂಬತ್ತು ಹತ್ರ ಆಗ್ತಾ ಇರೋ ಮುದುಕ ಒಂದಿಷ್ಟು ಸೈನ್ಯದ ಜೊತೆಗೆ ಹೋಗ್ಲಿ, ನಾನು ಏನೋ ಒಂದು ನೆಪ ಮಾಡಿ ತಪ್ಪಿಸ್ಕೋತೀನಿ, ತಮ್ಮಂದ್ರು ತಪ್ಪಿಸ್ಕೊಳ್ಳೋ ಹಾಗೆ ಮಾಡ್ತೀನಿ, ಹಾಗೇನೆ ನೀನೂ ಹೊರಳ್ಕೊಂಡ್ಬಿಡು, ಯಾರ್ಯಾರ್ದೋ ಜಗಳದಲ್ಲಿ ನಮಗೇನ್ ಭಾಗ ಅಂತ ರುಕ್ಮರಥ ಹೇಳ್ತಾನೆ. ಆಗ ಸುಶರ್ಮ ಹೇಳ್ತಾನೆ, ಪಾಂಡವರ ವಿರುದ್ಧ ಹೋರಾಟ ಮಾಡ್ತಾ ಇರುವಾಗ, ಯುದ್ಧ ಆಗ್ತಾ ಇರ್ಬೇಕಾದ್ರೆ ನಾನು ಬಿಟ್ರೆ ಕ್ಷತ್ರಿಯ ಧರ್ಮಕ್ಕೆ ಎರಡು ಬಗೆದ ಹಾಗೇನೆ, ನಿನಗೆ ಗೊತ್ತಲ್ಲ. ವಿರಾಟ ನಗರದ ಉತ್ತರ ಭಾಗದಲ್ಲಿ ಅವನ ಹಸುಗಳ ಹಿಂಡನ್ನ ದೋಚ್ ತರೋಕೆ ಅಂತ ನಾನು ಹೋಗಿದ್ದೆ. ಹಾಳು ಪಾಂಡವರು ಅಲ್ಲೇ ಇದ್ರು, ಇಲ್ದಿದ್ರೆ ಅಷ್ಟೊಂದು ಹಸುಗಳು ನನಗೆ ಸಿಗ್ತಿದ್ವು. ಸಿಕ್ತಿದ್ರೆ ಬೇಡ, ಆದ್ರೆ ಅವರಿಂದ ಸೋತ ಅವಮಾನ ನನಗಾಯ್ತು. ಅವರಲ್ಲಿರ್ತಾರೆ ಅಂತ ಮೊದಲೇ ಗೊತ್ತಿದ್ದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಸೈನ್ಯ ತಗೊಂಡು ನಾನು ಹೋಗ್ತಾ ಇದ್ದೆ. ಒಟ್ಟಲ್ಲಿ ನನಗೆ ಅಪಮಾನ ಮಾಡಿದರೆ ಈ ಅಪಮಾನಕ್ಕೆ ಪ್ರತೀಕಾರ ಮಾಡದೇ ಇರೋನು ಕ್ಷತ್ರಿಯ ಹೇಗಾಗ್ತಾನೆ ಹೇಳು ಅಂತ ಹೇಳ್ತಾನೆ. ಆಗ ಮತ್ತೆ ಸ್ವಲ್ಪ ಹೊತ್ತಿಬ್ರು ಸುಮ್ಮನಿರ್ತಾರೆ. ಆ ನಂತರ ರುಕ್ಮರಥ ಹೇಳ್ತಾನೆ, ಪಾಂಡವರನ್ನ ದ್ವೇಷಿಸಕ್ಕೆ ನಿನಗೇನೋ ಈ ಕಾರಣ ಇದೆ, ನನಗೇನು ಕಾರಣ? ನಾನು ಹೇಗೆ ಅವ್ರನ್ನ ದ್ವೇಷಿಸ್ಲಿ? ಅದು ತಂಗಿ ಮಕ್ಕಳು ಅಂತ ನಮ್ಮಪ್ಪ ಅವರನ್ನ ಎದೆಗೆ ಔಚ್ಕೊಳ್ಳೋಕೆ ಹೊರಟಿದಾರಲ್ಲ ಅಂತ ಹೇಳಿದಾಗ ಸುಶರ್ಮ ಹೇಳ್ತಾನೆ, ನಿನ್ನ ಸ್ನೇಹಿತನಾದ ನಾನು ಅವರನ್ನ ದ್ವೇಷಿಸೋದಕ್ಕಿಂತ ಬೇರೆ ಕಾರಣ ಬೇಕೇನ್ ನಿನಗೆ? ಗೆಳೆಯ ದ್ವೇಷಿಸ್ತಾನೆ, ನಾನು ದ್ವೇಷಿಸ್ತೀನಿ ಅಂತ ನೀನು ಹೇಳಬಹುದಲ್ವಾ ಅಂತ ಹೇಳ್ತಾನೆ. ರುಕ್ಮರಥನಿಗೆ ತುಂಬಾ ಇಕ್ಕಟ್ಟಾಗತ್ತೆ. ಬೇಕು ಅಂತ ಹೇಳ್ಬಿಟ್ಟು ಸ್ನೇಹಿತನ ಎದುರಿಗೆ ಹೋಗ್ಲಿ, ತನ್ನ ಮನಸ್ಸಿನಲ್ಲಿ ಕೂಡ ಹೇಳ್ಕೊಳ್ಳಾರ, ಸಮವಯಸ್ಕ ಅಲ್ಲದೆ ಆರ್ಯಾವರ್ತದ ಜನರ ಸಮಕ್ಕೆ ತಮ್ಮ ಮಾನ ಮರ್ಯಾದೆ ಆಚಾರ ವಿಚಾರಗಳನ್ನ ಏರಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಜೊತೆಯಲ್ಲಿ ಕನಸ್ಕೊಂಡಿರೋನು ಇದೇ ಗೆಳೆಯ. ಮಗಳ ಸ್ವಯಂವರದ ಅದ್ದೂರಿಗೆ ಬೇಕಾದ ಸಹಾಯ ಮಾಡ್ತೀನಿ ಅಂದ್ಬಿಟ್ಟು ಅವನೇ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾನೆ. ಅವನ ದ್ವೇಷಿ ತನಗೂ ದ್ವೇಷಿ ಆಗದೆ ಇರೋದು ಹೇಗೆ ಸಾಧ್ಯ? ಇದ್ದಕ್ಕಿದ್ದ ಹಾಗೆ ರುಕ್ಮರಥನಿಗೆ ತಂದೆ ಮೇಲೆ ಸಿಟ್ಟು ಬರುತ್ತೆ. ರಾಜ್ಯಾಡಳಿತದ ಹೊಣೆಯನ್ನ ತನ್ನ ಮೇಲೆ ಬಿಟ್ಟು ಪಟ್ಟಾಭಿಷೇಕವನ್ನು ಮಾಡಿರೋ ಅಪ್ಪ ಇಂತಹ ಮುಖ್ಯ ವಿಷಯದಲ್ಲಿ ಇನ್ನು ಯಾಕೆ ತಲೆ ಹಾಕ್ತಾನೆ ಅಂತ ಅವನ್ಗನ್ಸುತ್ತೆ. ಹಾಗಂತ ಅವನು ಎದುರು ನಿಂತು ಕೇಳೋ ಮನಸ್ಸು ಇರೋದಿಲ್ಲ, ಧೈರ್ಯನೂ ಇರೋದಿಲ್ಲ.
ಇಷ್ಟು ಯೋಚನೆ ಮಾಡೋಷ್ಟರಲ್ಲಿ ಸುಶರ್ಮ ಹೇಳ್ತಾನೆ, ಅವರವ್ರ ಜಗಳ ನಮ್ಗೇನು ಅಂತ ನಾವು ನಾವು ಅಂದ್ರೆ ಮದ್ರರು, ತ್ರಿಗರ್ತರು, ಹೀಗೆ ಇನ್ನು ಕೆಲವರು ಸುಮ್ಮನೆ ಯಾಕಿರಬಾರ್ದು ಅಂತ ನೀನ್ ಕೇಳಬಹುದು. ಕೇಕೆಯರು ಪಾಂಡವರ ಕಡೆಗೆ ಸೇರ್ತಾರೆ ಅಂತ ಸುದ್ದಿ ಬಂದಿದೆ. ಗಾಂಧಾರರು ಮಾತ್ರ ದುರ್ಯೋಧನನ ಕಡೆ. ಈ ಯುದ್ಧದಲ್ಲಿ ಹೆಚ್ಚು ಕಡಿಮೆ ಆರ್ಯ ಪ್ರಪಂಚದ ಎಲ್ಲರೂ ಒಂದಲ್ಲ ಒಂದು ಪಕ್ಷ ವಹಿಸೇ ವಹಿಸ್ತಾರೆ. ನಾವು ಯಾವ ಪಕ್ಷನೂ ಬೇಡ ಅಂತ ಸುಮ್ಮನೆ ಇದ್ಬಿಟ್ರೆ ನಮ್ಮನ್ನ ಹೇಡಿಗಳು ಅಂತ ಅನ್ನಲ್ವಾ? ಅಲ್ಲಿ ಯುದ್ಧ ಆಗ್ತಾ ಇರ್ಬೇಕಾದ್ರೆ ಇಲ್ಲಿ ಸುಮ್ಮನೆ ಸುಂದರಿ ದಾಸಿಯರ ತೋಳಲ್ಲೋ ಅಥವಾ ಸೋಮದ ಅಮಲಿನಲ್ಲಿ ಅಥವಾ ದಾಳದ ಉರುಟಿನಲ್ಲಿ ಇರೋಕ್ಕೆ ಹೇಗೆ ಸಾಧ್ಯ ಹೇಳು? ನಾವು ಕ್ಷತ್ರಿಯರಲ್ವಾ? ಕ್ಷತ್ರಿಯ ರಕ್ತಕ್ಕೆ ಇದು ಶೋಭಿಸುತ್ತಾ ಅಂತ ಕೇಳ್ತಾನೆ. ರುಕ್ಮರಥ ಅವನ ಮಾತನ್ನ ಮಧ್ಯದಲ್ಲಿ ನಿಲ್ಲಿಸ್ತಾನೆ. ಈ ಯುದ್ಧದಲ್ಲಿ ಯಾರು ಗೆಲ್ತಾರೆ ಅನ್ಸುತ್ತೆ ನಿನಗೆ ಅಂತ ಕೇಳಿದಾಗ ಸುಶರ್ಮ ಹೇಳ್ತಾನೆ, ದುರ್ಯೋಧನನೇ, ಸಂಶಯನೇ ಬೇಡ ನಿನಗೆ ಅಂತ ಹೇಳ್ಬಿಟ್ಟು ಈಗಾಗ್ಲೇ ಮಾತನ್ನ ಸಿದ್ಧಪಡಿಸಿ ಇಟ್ಟಿದ್ದೇನೋ ಅನ್ನೋ ಹಾಗೆ ತಕ್ಷಣ ಹೇಳ್ತಾನೆ. ಆನಂತರ ಸ್ವಲ್ಪ ಯೋಚನೆ ಮಾಡಿ ನಿಧಾನವಾಗಿ ಹೇಳ್ತಾನೆ, ಹೇಗೆ ಅಂತ್ಯಾ? ಒಂದು ವಿಚಾರ ಏನ್ ಗೊತ್ತಾ, ಪಾಂಡವರು ಹೊಟ್ಟೆ ಬಟ್ಟೆಗಿಲ್ದೆ ಹದಿಮೂರು ವರ್ಷ ಹಣ್ಣಾಗಿದ್ದಾರೆ. ಎರಡನೇದೇನಪ್ಪಾ ಅಂದ್ರೆ ದುರ್ಯೋಧನನ ಕಡೆಗೆ ಬರುವಷ್ಟು ದೊರೆಗಳು ಪಾಂಡವರ ಹತ್ರಕ್ಕೆ ಬರೋದಿಲ್ಲ. ಅವನು ಎಷ್ಟಾದ್ರೂ ಅಧಿಕಾರದಲ್ಲಿ ಇರೋ ರಾಜ, ಅವನ ಹತ್ರ ರಾಜಭಂಡಾರ ಇದೆ, ಸೈನ್ಯಕ್ಕೆ ಎಷ್ಟು ಬೇಕಾದ್ರೂ ಖರ್ಚು ಮಾಡುವಂತಹ ಶಕ್ತಿ ಇದೆ ಅವನಿಗೆ. ಕಾಡಿನಲ್ಲಿ ಇಷ್ಟು ದಿನ ತೀರ್ಥಯಾತ್ರೆ ಸತ್ಸಂಗ ಅಂತ ಇದ್ದು ತರಕಲು ಗಡ್ಡ ಬೆಳೆಸಿರೋ ಪಾಂಡವ್ರಿಗೆ ಯಾರಾದ್ರೂ ನಮಸ್ಕಾರ ಮಾಡಬಹುದು, ಬಲ ಬೆಂಬಲ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ರುಕ್ಮರಥ ಹೇಳ್ತಾನೆ, ಹಿಂದೆ ರಾಜಸೂಯ ಮಾಡಿದ್ದ ದೊರೆಗಳಲ್ವೇ ಅವರು ಅಂದಾಗ, ಹಿಂದಿನ ವೈಭವದ ನೆನಪಿನಿಂದಲ್ಲಪ್ಪ ರಾಜಕಾರಣದ ಶಕ್ತಿ ಬರೋದು, ಇವತ್ತಿನ ಅಧಿಕಾರ ಸೂತ್ರದಿಂದಲೇ ಅದು ಬರುತ್ತೆ. ಕಳೆದ ಹದಿಮೂರು ವರ್ಷದಿಂದ ದುರ್ಯೋಧನ ಅಧಿಕಾರ ಗಟ್ಟಿ ಮಾಡಿಕೊಂಡಿದ್ದಾನೆ, ಪಾಂಡವರ ಹೆಸರು ಮರೆತು ಹೋಗೋ ಹಾಗೆ ಮಾಡಿದ್ದಾನೆ. ಅವರು ಕಟ್ಟಿದ ಇಂದ್ರಪ್ರಸ್ಥದ ಪ್ರದೇಶದಲ್ಲಿ ಕೂಡ ಅವರ ಹೆಸರು ಮರೆಯೋ ಹಾಗಾಗಿದೆ. ಪಾಂಚಾಲರ ದಾಕ್ಷಿಣ್ಯಕ್ಕೆ ಅಂದ್ಬಿಟ್ಟು ಅಲ್ಲೊಬ್ರು ಇಲ್ಲೊಬ್ರು ಇವ್ರ ಕಡೆ ಬಂದ್ ಶಾಸ್ತ್ರ ಮಾಡಿದ್ರು ಮಾಡಬಹುದು. ಸೋಲೋ ಎತ್ತಿನ ಬಾಲ್ವನ ನೀನ್ ಯಾಕೆ ಹಿಡಿತೀಯಾ? ಬಲಶಾಲಿಯಾದ ಎತ್ತು ಗೆದ್ದ ನಂತರ ನಿನ್ನ ಮೇಲೆ ನುಗ್ಗಿ ಮುಗಿಸದೇ ಇರುತ್ತಾ? ನಿಮ್ಮಪ್ಪ ಅಂತೂ ಅವಿವೇಕಿ, ಆದ್ರೆ ಜೊತೆಗೆ ವೃದ್ಧಾಪ್ಯ ಕೂಡ ಇದೆ. ವಿವೇಕಿ ಆಗಿದ್ರು ಕೂಡ ವೃದ್ಧಾಪ್ಯನು ಸೇರ್ಕೊಂಡಿರೋದ್ರಿಂದ ಅವರು ಏನು ಮಾಡ್ಲಾರ್ರು, ಏನೋ ಒಂದು ನಿರ್ಧಾರವನ್ನು ಅವ್ರು ತಗೋತಾರೆ ಅಂತ ಹೇಳ್ತಾನೆ. ಇಬ್ರು ಈ ತರ ಸಂಜೆವರೆಗೂ ಮಾತಾಡ್ತಾನೆ ಇರ್ತಾರೆ. ಅಷ್ಟೊತ್ತಿಗೆ ಮಳೆ ಬರುತ್ತೆ, ಎಲ್ಲೂ ಹೊರಗಡೆಗೆ ಹೊರಡ್ಲಿಲ್ಲ. ರುಕ್ಮರಥ ತನ್ನ ತಮ್ಮಂದ್ರನ್ನ ಕರೆಸ್ತಾನೆ. ಅವ್ರ ಜೊತೆಗೆ ಸುಶರ್ಮ ಮತ್ತೆ ಕೌರವರ ಪರವಾಗಿ ಮಾತಾಡ್ತಾನೆ. ರಾತ್ರಿ ಹೊತ್ತಿಗೆ ಪ್ರಾಯದ ಒಂದು ಹೋರಿಯನ್ನ ಕಡಿದು ಔತಣ ಮಾಡಿರ್ತಾರೆ. ಊಟ ಆದ್ಮೇಲೆ ತನಗೆ ಸಿದ್ಧಪಡಿಸಿದ ಹಾಸಿಗೆ ಮೇಲೆ ಕೂತ್ಕೊಂಡು ಸುಶರ್ಮ ರುಕ್ಮರಥನನ್ನ ಕೇಳ್ತಾನೆ, ನಿನ್ನ ಮಗಳನ್ನ ಪಾಂಡವರ ಹಿರಿಯ ಮಗನಿಗೆ ತಂದುಕೊಳ್ಳೋದಾಗಿ ಆ ಪಾಂಚಾಲದ ಚಾಣಾಕ್ಷ ಪುರೋಹಿತ ಹೇಳ್ದ ಅಂತ ನೀ ಹೇಳ್ದ್ಯಲ್ಲ, ನಿನ್ನ ಮಗಳಿಗೆ ಐದು ಜನ ಗಂಡಂದ್ರಾಗ್ತಾರೆ. ಇದು ಆರ್ಯ ಧರ್ಮನೋ ಗುಡ್ಡಗಾಡು ಜನರ ಪದ್ಧತಿನೋ? ಆರ್ಯ ಜನಾಂಗದಿಂದ ಬಹಿಷ್ಕೃತನಾಗ್ಬೇಕಷ್ಟೇ ಅಂತ ಹೇಳ್ತಾನೆ. ಅದು ಹೇಗೆ ಅಂತ ರುಕ್ಮರಥ ಕೇಳಿದಾಗ, ಪಾಂಡವರು ಐದು ಜನ ಕೂಡಿ ತಾನೆ ಆ ದ್ರೌಪದಿಯನ್ನ ಮದುವೆ ಆಗಿದ್ದು. ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಯಾವ ಮಗು ಯಾರಿಗಾಯಿತು ಅಂತ ಅವ್ರಿಗೂ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ. ಒಟ್ಟಲ್ಲಿ ಹಿರಿಯನ ಹೆಸರು ಇಟ್ಕೊಂಡಿದ್ದಾರೆ. ನಿನ್ನ ಮಗಳನ್ನ ಮಾಡ್ಕೊಂಡ್ರು ನಮ್ಮನೆ ಪದ್ಧತಿ ಐದು ಜನನು ನಿನ್ನನ್ನು ಹಂಚ್ಕೋತೀವಿ ಅಂತ ಬಲವಂತ ಮಾಡಿದ್ರೆ ನಿನ್ನ ಮಗಳು ಏನ್ ಮಾಡ್ಬೇಕು, ನೀನೇನ್ ಮಾಡ್ತೀಯಾ, ಯೋಚನೆ ಮಾಡು ಅಂತ ಸುಶರ್ಮ ಹೇಳಿದಾಗ ರುಕ್ಮರಥನಿಗೆ ಇದು ಹೊಳದೇ ಇರೋದಿಲ್ಲ. ಈಗ ಬುದ್ಧಿಗೆ ಕತ್ತಲು ಕಡ್ದಂಗಾಗತ್ತೆ, ಅಪ್ಪನಿಗೆ ವೃದ್ಧಾಪ್ಯ ಅನ್ನೋದು ಖಚಿತ ಆಗತ್ತೆ. ಗೆಳೆಯನಿಗೆ ಏನು ಉತ್ತರ ಹೇಳದೆ ಸುಮ್ಮನೆ ಕೂತ್ಕೊಂತಾನೆ. ಮೂರ್ನಾಲ್ಕು ಸಲ ಆಕಳಿಸಿದ ಮೇಲೆ ಸುಶರ್ಮ ತಾನಾಗಿ ಹೇಳ್ತಾನೆ, ನೋಡು, ನಿನ್ನ ಮಗಳು ದೊಡ್ಡ ರಾಜ್ಯದ ರಾಜ್ಞೆ ಆಗ್ಬೇಕು ಅನ್ನೋ ಆಸೆ ನನಗೂ ಇದೆ. ದುರ್ಯೋಧನನ ಹಿರಿ ಮಗ ಸ್ವಯಂವರಕ್ಕೆ ಬರೋ ಹಾಗೆ ನಾನ್ ಮಾಡ್ತೀನಿ, ಯುದ್ಧ ಕಳೀಲಿ, ಸುಮ್ನಿರು ಅಂತ ಹೇಳ್ತಾನೆ. ರುಕ್ಮರಥ ಎದ್ದು ನಿಂತ್ಕೊಳ್ತಾನೆ. ನೀನ್ ಮಲಕೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಕೊಂಡೋಗಿ ಬಂದಾಗ ಮೈಗೆಲ್ಲ ಶ್ರೀಗಂಧವನ್ನು ಲೇಪಿಸ್ಕೊಂಡು ಬಣ್ಣ ಬಣ್ಣದ ಹೂವಿನ ಹಾರವನ್ನು ಧರಿಸಿದ್ದ ಎಳೆ ಪ್ರಾಯದ ಹತ್ತಾರು ಜನ ದಾಸಿಯರಲ್ಲಿ ನಿಂತಿರ್ತಾರೆ. ಮಧ್ಯ ನಿಂತವಳ ಕೈಯಲ್ಲಿ ಅಕ್ಕಿಯಿಂದ ಮಾಡಿದ ಮದ್ಯದ ಪಾತ್ರೆ ಇರುತ್ತೆ. ಅವನಿಗೆ ಮರ್ತೇ ಹೋಗಿರುತ್ತಿದೆಲ್ಲ. ಒಳಗಡೆಗೆ ನಡೆದು ಸ್ನೇಹಿತನಿಗೆ ಹೇಳ್ತಾನೆ, ನೋಡು, ಎದ್ದು ಬಿಟ್ಟು ನೋಡು, ನಿನ್ನ ಸೇವೆಗೆ ಹತ್ತು ಜನ ಇದ್ದಾರೆ, ಎಷ್ಟು ಬೇಕಾದ್ರೂ ಅಥವಾ ಯಾರನ್ನು ಬೇಕಾದ್ರೂ ಆರಿಸುಕೋ, ಆದ್ರೆ ಎಚ್ಚರಿಕೆಯಿಂದ ಇರು. ನಮ್ಮ ಮಧ್ಯ ದೇಶದ ಹೆಂಗಸರು ಎಂಥ ಗಂಡಸನ್ನು ಬೇಕಾದ್ರೂ ಬಳಲಿಸಿ ಬಿಡ್ತಾರೆ. ನಿನಗೂ ಆಗ್ಲೇ ಐವತ್ತು ವರ್ಷ ಆಗಿದೆ, ಹುಷಾರಾಗಿರು ಅಂತ ಹೇಳ್ತಾನೆ. ಸ್ನೇಹಿತರು ಜೊತೆಯಲ್ಲೇ ಕೂತ್ಕೊಂತಾರೆ. ಹೆಂಗಸರು ಕೊಟ್ಟಂತಹ ಮದ್ಯವನ್ನ ಅವರು ಕುಡಿತಾರೆ. ಸ್ವಲ್ಪ ಹೊತ್ತಿನ ನಂತರ ರುಕ್ಮರಥ ಎದ್ದು ತನ್ನ ನಿವಾಸದ ಕಡೆಗೆ ನಡೀತಾನೆ. ಒಬ್ಬ ಸುಂದರಿ ಅವನ ತೋಳನ್ನ ಹಿಡಿದು ನಡೆಸ್ಕೊಂಡು ರಾಣಿಯ ಹಾಸಿಗೆಗೆ ತಂದು ಬಿಟ್ಟು ಮತ್ತೆ ಹಿಂತಿರುಗ್ತಾಳೆ. ಹೊರಗಡೆ ಮಳೆ ಸುರಿತಾ ಇರುತ್ತೆ. ಈಗಾಗ್ಲೇ ಮದ್ಯವನ್ನು ಸೇವಿಸಿದ್ದ ರಾಣಿಗೂ ಕೂಡ ಮಬ್ಬು ಬಂದಿರುತ್ತೆ. ಪಕ್ಕದಲ್ಲಿ ಗಂಡ ಬಂದು ಮಲಗಿದ್ದ ಅರಿವು ಕೂಡ ಆಕೆಗೆ ಆಗೋದಿಲ್ಲ. ರುಕ್ಮರಥನಿಗೆ ಪಾನದಿಂದ ಬರಬೇಕಾದ ನಿದ್ದೆ ಬಂದಿರೋದಿಲ್ಲ. ದ್ರೌಪದಿಗೂ ಹೀಗೆ ಆಯ್ತಂತೆ. ಸ್ವಯಂವರದಲ್ಲಿ ಅರ್ಜುನ ಏನೋ ಗೆದ್ದ. ಅನಂತರ ಹಿರಿಯನಾದ ಧರ್ಮ ದ್ರುಪದನ ಹತ್ರ, ನಾವು ಗೆದ್ದ ಮೇಲೆ ಹಣ್ಣನ್ನ ಹೇಗೆ ಬೇಕಾದ್ರೂ ಹಂಚ್ಕೋತೀವಿ, ಕೇಳೋ ಅಧಿಕಾರ ನಿನಗೇನಿದೆ ಅಂತ ಹೇಳದ್ನಂತೆ. ಹಿರಣ್ಯವತಿಗೂ ನಾಳೆ ಹೀಗೆ ಕೇಳ್ಬಿಟ್ರೆ ಅನ್ನೋ ಭಯ ರುಕ್ಮರಥನಿಗಾಗತ್ತೆ. ಆರ್ಯ ಧರ್ಮವನ್ನು ಕಡೆಗಣಿಸಿರೋ ಇವ್ರಿಗೆ ಯಾರೂ ಸಹಾಯ ಮಾಡ್ಲಿಕ್ಕಿಲ್ಲ ಅಂತ ಕೂಡ ಅನ್ಸುತ್ತೆ. ಮಾಡಕೂಡ್ದು ಅಂತಲೂ ನಿಶ್ಚಯ ಮಾಡ್ಕೊಳ್ತಾನೆ. ಸ್ನೇಹಿತ ಸುಶರ್ಮನ ವಿಷಯದಲ್ಲಿ ಅವನಿಗೆ ಕೃತಜ್ಞತೆ ಹುಟ್ಕೊಳ್ಳುತ್ತೆ. ಎಷ್ಟು ಹೊರಳಿದ್ರು ನಿದ್ದೆ ಬರೋದಿಲ್ಲ. ನಮ್ಮ ಅಪ್ಪಂದು ಅವಿವೇಕ, ಅವನಿಗೆ ತಿಳಿಸಿ ಹೇಳಬೇಕು ಸರಿಯಾಗಿ ಅಂತ ಅನ್ಕೊಳ್ತಾನೆ. ಅಷ್ಟರಲ್ಲಿ ಯಾರ ಸಂಗಡವಾದ್ರೂ ಮಾತಾಡೋ ಬಯಕೆ ಹೆಚ್ಚಾಗ್ತಾ ಹೋಗುತ್ತೆ. ಪಕ್ಕದಲ್ಲಿ ಗಟ್ಟಿಯಾಗಿ ಉಸಿರು ಉಸಿರನ್ನ ಎಳೆದು ಮಲಗ್ತಾ ಇದ್ದಂತಹ ಮಲಗಿದ್ದಂತಹ ಹೆಂಡತಿಯ ಭುಜ ಅಲಗಿಸ್ತಾನೆ. ಅವಳು ಆ ಅಂತಾಳೆ, ಮತ್ತೆ ಉಸಿರೆಳೆಯಕ್ಕೆ ಶುರು ಮಾಡ್ತಾಳೆ. ನಾಲ್ಕಾರು ಸಲ ಹೊರಳಿಸಿದ ಮೇಲೆ ಆಕೆ ಎಚ್ಚರವಾಗ್ತಾಳೆ. ನೋಡು, ನಾವು ಯೋಚನೆ ಮಾಡೇ ಇರ್ಲಿಲ್ಲ, ಹಿರಣ್ಯವತಿಯನ್ನ ಪಾಂಡವರ ಮಗನಿಗೆ ಕೊಟ್ಟಿದ್ರೆ ಕೊಟ್ರೆ ಹಿಂಗಾಗತ್ತೆ ಅಂತ ಬಿಡಿಸಿ ಹೇಳ್ತಾನೆ. ಎಂತಹ ಅನಾಹುತ ಆಗುತ್ತೆ ನೋಡು ಅಂತ ಹೇಳಿದಾಗ ಅವಳು ಅವನ ಮಾತು ಕಿವಿಗೆ ಬೀಳದೆ ಮತ್ತೆ ಮಂಪರಿಗೆ ಇಳಿದಿರ್ತಾಳೆ. ನೋಡು, ಎಷ್ಟು ಗಂಭೀರ ವಿಷಯ ಹೇಳ್ತಾ ಇದ್ದೀನಿ, ನೀನ್ ನೋಡಿದ್ರೆ ನಿದ್ದೆ ಮಾತಾಡ್ತಾ ಇದೀಯ, ಮಾತಾಡು ಅಂತ ಮತ್ತೆ ಹೇಳ್ತಾನೆ. ಅವಳು ಮಾತಾಡೋದಿಲ್ಲ. ಪುನಃ ಪುನಃ ಆಕೆಯ ಭುಜವನ್ನ ಅಲುಗಿಸ್ತಾನೆ, ಎಚ್ಚರ ಮಾಡ್ತಾನೆ, ಮೊದಲಿಂದ ಎಲ್ಲವನ್ನೂ ವಿವರಿಸ್ತಾನೆ. ಮಾತಾಡು, ಏನಾದ್ರೂ ಹೇಳು ಅಂತ ಬಲವಂತ ಮಾಡ್ತಾನೆ. ಆಕೆ ತೊದಲ್ತಾನೆ ಹೇಳ್ತಾಳೆ. ಐದು ಜನನ್ನ ಕರೆದುಕೊಳ್ಳೋ ಶಕ್ತಿ ಅವಳಿಗಿದ್ರೆ ಮಾಡ್ಕೊಳ್ಳಿ ಬಿಡಿ ಅಂತ ತೊದಲ್ತಾಳೆ. ಏನು ಏನಂದೆ ನೀನು ಅಂತ ಇವನು ಕೇಳೋ ಹೊತ್ತಿಗೆ ಆಕೆ ಮತ್ತೆ ನಿದ್ದೆಯ ಮಂಪರಿಗೆ ಇಳಿದು ಹೋಗಿರ್ತಾಳೆ. ಮರುದಿನ ಸುಶರ್ಮ ಪ್ರಯಾಣ ಮಾಡ್ತಾನೆ. ತಾನು ಬೆಂಗಾವಲಿನವ್ರ ಜೊತೆಗೆ ನದಿ ತನಕ ಹೋಗಿ ಗೌರವದಿಂದ ರುಕ್ಮರಥ ಕಳಿಸಿಕೊಡ್ತಾನೆ. ಆನಂತರ ಅಪ್ಪನ ಅರಮನೆಗೆ ಬರ್ತಾನೆ. ಉದ್ಯಾನದಲ್ಲಿ ಸಂಜೆಯ ವಾಲು ಬಿಸಿಲಿಗೆ ಮಿನುಗೋ ಬಿಳಿ ಕೂದಲ ತಲೆಯನ್ನು ಬಗ್ಗಿಸ್ಕೊಂಡು ಹೊಸದಾಗಿ ಒಡಿತಿದ್ದಂತಹ ನೆಲಸಂಪಿಗೆ ಹೂವನ್ನ ಶಲ್ಯರಾಜ ನೋಡ್ತಾ ಇರ್ತಾನೆ. ಸುಖ ಪ್ರಸ್ಥಾನ ಆಯ್ತಾ ಅಂತ ಕೇಳಿದಾಗ ಕೇಳ್ತಾನೆ. ಹೊರಡೋಕ್ ಮುಂಚೆ ಸುಶರ್ಮ ಈ ಹಿರಿಯನ ಹತ್ರಕ್ಕೆ ಬಂದು ನಮಸ್ಕಾರ ಮಾಡಿ ಹೋಗಿರ್ತಾನೆ. ರುಕ್ಮರಥ ಈಗ ನೇರವಾಗಿ ತಂದೆಯನ್ನ ಕೇಳ್ತಾನೆ. ಐವರಿಗೆ ಒಬ್ಬ ಹೆಂಡತಿ, ಅಂಥವರ ಹಿರಿಯ ಮಗನಿಗೆ ನಮ್ಮ ಹುಡುಗಿ ಕೊಟ್ರೆ ಅವರು ದ್ರುಪದನಿಗೆ ಹೇಳಿದ ಉತ್ತರವನ್ನೇ ಹೇಳಬಹುದಲ್ವಾ? ನಮ್ಮ ಆರ್ಯ ಧರ್ಮನ ಇದು ಅಂತ ಕೇಳಿದಾಗ ವೃದ್ಧರಾಜನಿಗೂ ಅದು ಸರಿ ಅನ್ಸೋದಿಲ್ಲ. ಇದೆಲ್ಲವನ್ನು ಮಗನಿಗೆ ಹೇಳ್ಕೊಟ್ಟವನು ಬಹುಶಃ ಆ ತ್ರಿಗರ್ತದವನೇ ಅಂತ ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗಿರುತ್ತೆ. ನಡೆದಿರೋದೆಲ್ಲದಲ್ಲೂ ತಪ್ಪು ಅಂತ ಕರೆದು ತಾವು ಹೊಸತು ಮಾಡ್ಬೇಕು ಅಂತ ಈ ಗೆಳೆಯರು ಮಾತಾಡ್ಕೊಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ತಕ್ಷಣ ಹೊಡೆದದ್ದನ್ನ ಮುದ್ಕ ಹೇಳ್ತಾನೆ, ಇದು ಅಧರ್ಮನೇ ಆಗಿದ್ರೆ ಭೀಷ್ಮ ಒಪ್ತಾ ಇದ್ನ? ಆರ್ಯ ಧರ್ಮವನ್ನ ಭೀಷ್ಮನಿಗಿಂತ ಚೆನ್ನಾಗಿ ತಿಳ್ಕೊಂಡವ್ರು ಯಾರಿದ್ದಾರೆ ಅಂತ ಕೇಳ್ತಾನೆ. ಮಗನಿಗೆ ಬಾಯಿ ಕಟ್ಟುತ್ತೆ. ಹೌದಲ್ವಾ, ಭೀಷ್ಮ ದ್ರೋಣ ಇವರೆಲ್ಲ ಇದಕ್ಕೆ ಒಪ್ಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇಂತಹ ಮದುವೆಯಾದ ಪಾಂಡವರ ರಾಜಸೂಯಕ್ಕೆ ಸಮಸ್ತ ಆರ್ಯರಾಜರು ಆರ್ಯ ಪುರೋಹಿತರು ಹೋಗಿದ್ದಾರೆ. ಬೇಡದೆ ಇದ್ದಿದ್ರೆ ತನ್ನ ಮಗಳನ್ನ ಆ ಮನೆಗೆ ಕೊಡೋದು ಬೇಡ. ಆದ್ರೆ ಪಾಂಡವರ ಮದುವೆಯನ್ನು ತಪ್ಪು ಅಂತ ನಾನು ಹೇಗೆ ಹೇಳಕ್ಕಾಗತ್ತೆ? ಅವನು ಹೇಳಿಕೊಟ್ನ ಆ ಸಿಗುರನ್ನ ನಿನ್ನ ಸ್ನೇಹಿತ ಅಂತ ಅಪ್ಪ ಮತ್ತೆ ಕೇಳ್ತಾನೆ. ಗೆಳೆಯನಿಗೆ ನಿಂದನೆ ಮಾಡಿದ್ದಕ್ಕೆ ರುಕ್ಮರಥನಿಗೆ ಸಿಟ್ಟೇನೋ ಬರುತ್ತೆ. ಆದ್ರೆ ಮೂಲ ಪ್ರಶ್ನೆಯನ್ನು ಅಂದ್ರೆ ಕುರು ಪಾಂಚಾಲ ರಾಜಿಯಾಗಿ ಸಮಸ್ತರು ಒಪ್ಕೊಂಡಿರ್ಬೇಕಾದ್ರೆ ತನಗೆ ಹೇಳ್ಕೊಟ್ಟಿರೋನು ಇದೇ ಗೆಳೆಯನೇ ಅಲ್ವೇ ಅಂತ ಮತ್ತೆ ತಲೆಯಲ್ಲಿ ಗೊಂದಲ ಶುರುವಾಗತ್ತೆ.
ಆದ್ರೆ ಇದುವರೆಗೂ ನಮ್ಮ ಆರ್ಯರಲ್ಲಿ ಎಲ್ಲಾದ್ರೂ ನಡೆದಿದ್ಯಾ ಇಂಥ ಮದುವೆ, ಅಥವಾ ನಡೆದಿತ್ತಾ ಅಂತ ತಂದೆಯನ್ನ ಕೇಳ್ತಾನೆ. ಅಪ್ಪನಿಗೂ ತಕ್ಷಣ ಏನೂ ತೋಚೋದಿಲ್ಲ. ಅಲ್ಲಿ ನಿಂತು ಮಾತನ್ನ ಮುಂದುವರ್ಸೋದು ಬೇಡವಾಗಿರೋದ್ರಿಂದ ಮಗ ತನ್ನ ನಿವಾಸಕ್ಕೆ ನಡೀತಾನೆ. ರಾತ್ರಿ ನಿದ್ದೆಯಲ್ಲಿ ಏನೇನೋ ಹೇಳಿದ್ಲು, ಈಗ ನಿಧಾನವಾಗಿ ಹೆಂಡತಿ ಹತ್ರ ಎಲ್ಲವನ್ನು ವಿವರಿಸ್ಬೇಕು ಅಂತ ಅವನಿಗೆ ಅನ್ಸುತ್ತೆ. ಆರ್ಯರ ರೀತಿ ನೀತಿಗಳನ್ನ ಶಲ್ಯ ತಿಳಿಯದವನೇನಲ್ಲ, ಆದ್ರೆ ಒಬ್ಬ ಹೆಂಗಸನ್ನ ಅಣ್ಣ ತಮ್ಮಂದ್ರೆಲ್ಲ ಒಟ್ಟಿಗೆ ಮದುವೆ ಆಗೋದನ್ನ ಅವನು ಕೇಳಿದ್ದು ಕೂಡ ಇಲ್ಲ. ಅಧರ್ಮನೇ ಆಗಿದ್ರೆ ಭೀಷ್ಮಾದಿಗಳು ಹೇಗೆ ಒಪ್ಕೊಂಡ್ರು? ಇತರ ರಾಜರು, ದೇಶ ದೇಶಗಳ ಆಚಾರ ವಿಚಾರಗಳ ಪಂಡಿತರು ರಾಜಸೂಯ ಯಾಗಕ್ಕೆ ಹೇಗ್ ಬಂದ್ರು? ಆದ್ರಿಂದ ಈ ಮದುವೆ ಧರ್ಮದ ಏನೋ ತನಗೆ ಗೊತ್ತಾಗ್ತಾ ಇಲ್ವಲ್ಲ, ಗೊತ್ತಾಗ್ದಿದ್ರೆ ಏನಾಗ್ಬೇಕು ಅಂತ ಮನಸ್ಸನ್ನ ಸಮಾಧಾನ ಮಾಡ್ಕೊಳ್ತಾನೆ. ಬೆಂಗಾವಲಿನ ಜೊತೆಗೆ ರಥವನ್ನ ಹತ್ತಿ ಶಸ್ತ್ರಾಭ್ಯಾಸದ ಅಂಗಳದ ಕಡೆಗೆ ಹೊರಡ್ತಾನೆ. ಮಳೆ ಶುರು ಆದ್ಮೇಲೆ ಅಭ್ಯಾಸದ ಬಿರುಸು ಕಡಿಮೆ ಆಗ್ತಾ ಹೋಗಿರುತ್ತೆ. ತಾನು ಕೂಡ ಈ ಕಡೆ ಬಂದಿದ್ದೇ ಇಲ್ಲ ಅನ್ಕೊಳ್ತಾನೆ. ರಥದ ಗಾಲಿ ಈಗಾಗ್ಲೇ ನೆಲದಲ್ಲಿ ಹೂತ್ಕೋತಾ ಇರುತ್ತೆ. ಕುದುರೆಗಳು ಬಿಚ್ಚು ಧೈರ್ಯದಿಂದ ಓಟದ ಹೆಜ್ಜೆಯನ್ನ ಎಸಿತಾ ಇರೋದಿಲ್ಲ. ಒಟ್ಟು ಐವತ್ತು ಜನ ಕ್ಷತ್ರಿಯ ಯುವಕರು ಬಿಲ್ಲಿನ ಗುರಿ ಅಭ್ಯಾಸ ಮಾಡ್ಕೊಳ್ತಾ ಇರ್ತಾರೆ. ಉಳಿದ ಸುಮಾರು ಇಪ್ಪತ್ತು ಜನ ಭರ್ಜಿ ಎಸಿತಾ ಇರ್ತಾರೆ. ದೊಡ್ಡ ರಾಜ ಬಂದ ಅಂತ ಹೇಳ್ಬಿಟ್ಟು ಅವರು ಪರಸ್ಪರ ಮಾತಾಡೋದನ್ನ ನಿಲ್ಲಿಸಿ ಶಿಸ್ತಿನಿಂದ ಅಭ್ಯಾಸ ಮಾಡ್ಕೊಳಕ್ಕೆ ಶುರು ಮಾಡ್ಕೊಂತಾರೆ. ಎಲ್ಲರ ಬೆವರಿದ ಮೈಗೂ ಎಣ್ಣೆ ಬೆಳೆದ ಹಾಗೆ ಹೊಳಿತಾ ಇರುತ್ತವೆ. ಶಲ್ಯರಾಜನಿಗೆ ದಾಸಿಯಲ್ಲಿ ಹುಟ್ಟಿದ ಶಲಾಕ ಅನ್ನೋನು ಈ ಅಭ್ಯಾಸಕ್ಕೆ ಮೇಲ್ವಿಚಾರಕ ಆಗಿರ್ತಾನೆ. ಅವನ ಹತ್ರ ಬಂದು ಕೇಳ್ತಾನೆ, ಅಪ್ಪ ಯುದ್ಧಕ್ಕೆ ಹೋಗೋದು ಯಾವಾಗ ಅಂತ. ಇನ್ನು ಗೊತ್ತಿಲ್ಲ ಮಗು, ಅವ್ರು ಹೇಳ್ ಕಳಿಸ್ತಾರೆ ಅಂತ ಶಲ್ಯ ಹೇಳ್ತಾನೆ. ನಾನು ಯಾಕೆ ಕೇಳಿದೆ ಅಂದ್ರೆ, ಯುದ್ಧ ಯಾವತ್ ನಡೆಯುತ್ತೋ ಅಥವಾ ನಡೆಯುತ್ತೋ ಇಲ್ವೋ, ಅದಕ್ಕೆ ನಾವ್ ಯಾಕೆ ಸುಮ್ ಸುಮ್ನೆ ದಿನ ಅಭ್ಯಾಸ ಮಾಡಿ ಮಾಡಿ ಅದನ್ನೇ ಮಾಡ್ತಾ ಇರ್ಬೇಕು, ದಣಿಬೇಕು, ಬೇಸರ ಮಾಡ್ಕೋಬೇಕು ಅಂತೇಳಿ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಯುದ್ಧ ಇರ್ಲಿ ಇಲ್ದಿರ್ಲಿ ಅಭ್ಯಾಸ ನಿಲ್ಲಿಸ್ಕೂಡ್ದು ಅಂತ ನಿನಗ್ ಗೊತ್ತಿಲ್ವಾ ಅಂತ ಶಲ್ಯ ಕೇಳಿದಾಗ, ಆದ್ರೆ ಇಷ್ಟೊಂದು ಯಾಕೆ ಅಂತ ಅವ್ರು ಕೇಳ್ತಾ ಇದ್ದಾರೆ ಅಂತ ಹೇಳ್ತಾನೆ. ಮಹಾರಾಜ ಏನು ಉತ್ತರ ಹೇಳೋದಿಲ್ಲ. ಮಳೆಗಾಲ ಕಳೆಯೋ ತನಕ ಅಂತೂ ಯುದ್ಧ ಆಗೋದಿಲ್ಲ, ಅದು ಅವ್ರಿಗೂ ಗೊತ್ತು. ಬಾಯಿ ಬಿಟ್ಟು ಹೇಳದೆ ಅವನ ರಥವನ್ನ ನಡೆಸ್ಕೊಂಡು ಮುಂದೆ ನಡೀತಾನೆ. ಬೈಲಲ್ಲಿ ಜೋರಿನಿಂದ ರಥವನ್ನ ಓಡಿಸ್ತಾನೆ, ಗಕ್ಕನ್ನ ನಿಲ್ಲಿಸ್ತಾನೆ, ಸರಕನ್ನು ತಿರುಗಿಸ್ತಾನೆ. ಹೊಸ ಕುದುರೆಗಳವು, ಕೆಸರು ನೆಲ ಆದ್ರೂ ಕೂಡ ತನಗೆ ಬಗ್ಗುತ್ತೆ. ತಾನು ಶಲ್ಯ ಅಲ್ವಾ ಅಂತ ಅನ್ಕೊಳ್ತಾನೆ. ಒಂದು ಮೂಲೆಗೆ ಹೋಗಿ ರಥವನ್ನ ನಿಲ್ಲಿಸುವಾಗ, ಅಕ್ಕ ತಂಗಿಯರನ್ನೆಲ್ಲ ಒಬ್ಬ ಮಾಡ್ಕೊಳ್ಳೋದೇನೋ ನಾನು ಕೇಳಿದ್ದೀನಿ, ಆದ್ರೆ ಅಣ್ಣ ತಮ್ಮಂದಿರನ್ನೆಲ್ಲ ಒಬ್ಳು ಮಾಡ್ಕೊಳ್ಳೋದನ್ನ ಎಲ್ಲೂ ಕೇಳೇ ಇಲ್ವಲ್ಲ ಅಂತ ಅನ್ಸುತ್ತೆ. ಸ್ವಲ್ಪ ಹೊತ್ತು ರಥದ ಮೇಲೆ ಕೂತ್ಕೊಂತಾನೆ. ಅಷ್ಟೊತ್ತಿಗಾಗ್ಲೇ ಸಂಜೆ ಆಗ್ತಾ ಇರುತ್ತೆ. ಮಳೆ ಬರೋ ಸೂಚನೆನೂ ಕಾಣುತ್ತೆ. ತಾನೇ ನಡೆಸಿಕೊಂಡು ಅರಮನೆಗೆ ವಾಪಸ್ಸಾದಾಗ ಅಗ್ನಿಗೆ ತುಪ್ಪ ಸುರಿಯುವಂತಹ ಹೋಮದ ವಾಸನೆ ಅಲ್ಲೆಲ್ಲ ಬರ್ತಾ ಇರುತ್ತೆ. ಸ್ನಾನ ಮಾಡಿ ತಾನು ಕೂಡ ಹೋಗ್ತಾನೆ, ಹೋಮದಲ್ಲಿ ಪಾಲ್ಗೊಳ್ತಾನೆ. ಆ ನಂತರ ಪುರೋಹಿತನನ್ನ ಹತ್ರ ಕರೆದು ತನ್ನ ಸಮಸ್ಯೆಯನ್ನ ಕೇಳ್ತಾನೆ.
ಪಾಂಚಾಲ ಮತ್ತು ಹಸ್ತಿನಾವತಿ ವೇದಜ್ಞರೆಲ್ಲರೂ ಒಪ್ಪಿದ್ದಾರೆ ಅಂದ್ರೆ ಅದು ಧರ್ಮಸಮ್ಮತನೇ ಅಲ್ವೇ ಅಂತ ಆ ಪುರೋಹಿತ ಹೇಳ್ತಾನೆ. ರಾಜನಿಗೆ ಮತ್ತೇನು ಪ್ರಶ್ನೆ ಮಾಡಬೇಕು ಅನ್ನೋದು ತೋಚೋದಿಲ್ಲ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.